ನಮಸ್ತೆ ಸ್ನೇಹಿತರೆ, ಈ ದಿನದ ವಿಷಯ ಮದುವೆಗಳು ಈಗಿನ ಕಾಲದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಅದೇನು ಶಾಸ್ತ್ರಬದ್ಧವಾಗಿದೆಯಾ ಅಥವಾ ಆಡಂಬರಕ್ಕಿದೆಯಾ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ತಿ ವಿಡಿಯೋ ದಯವಿಟ್ಟು ನೋಡಿ. ನೋಡಿ ಯಾವ ರೀತಿ ಕಾಲಕ್ಕೆ ತಕ್ಕನಾಗೆ ಮದುವೆಗಳು ಮಾಡ್ಬೇಕು ಸರಿ. ಈಗ ಮಾಡ್ತಿರೋ ಮದುವೆಗಳು ಬೇರೆಯವ್ರನ್ನ ಮೆಚ್ಚಿಸೋದಕ್ಕೆ ಯಾರೋ ದೊಡ್ಡ ಶ್ರೀಮಂತರುಗಳು ಮಾಡಿದಾರೆ, ಅದೇ ಥರ ನಾವು ಮಾಡಬೇಕು, ಇನ್ನೊಬ್ರು ಯಾರೋ ಮಾಡಿದಾರೆ ಅದನ್ನ ನಾವು ಮಾಡ್ಬೇಕು ಅನ್ನೋ ಆಡಂಬರದೆಡೆಗೆ ಸಾಕ್ತಿದೆ. ನೋಡಿ, ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ, ನಿಮಗೆ ಈಗ ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ. ನೋಡಿ, ಮದುವು ಮದುವೆ ಶುರು ಮಾಡೋದು ಈ ಎಂಗೇಜ್ಮೆಂಟು. ಇದರಲ್ಲಿ ಮದುವೆ ಗಂಡು ಹೆಣ್ಣು ಸೆಟ್ ಮಾಡೋದೇ ದೊಡ್ಡ ತಲೆನೋವು ಬಿಡ್ರಿ. ಸೆಟ್ ಆದ್ಮೇಲೆ ಇನ್ನೊಂದು ಟಾರ್ಚರ್ ಇದು ಈಗ ತಂದೆ ತಾಯಿಗಳಿಗಾಗ್ಲಿ ಆ ಕುಟುಂಬಕ್ಕಾಗ್ಲಿ. ಯಾವ ರೀತಿ ಅಂತಂದ್ರೆ ಈಗಿನ ಕಾಲದ ಹುಡುಗರುಗಳು ಅದ್ರ ತಕ್ಕನಾಗ ಫ್ಯಾಮಿಲಿನೂ ಸಹ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ. ನೋಡಿ, ಎಂಗೇಜ್ಮೆಂಟ್ ಅನ್ನೋ ಹೆಸರಲ್ಲಿ ಎಂಗೇಜ್ಮೆಂಟು ಆವಾಗನೇ ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲುಗಳಲ್ಲಿ ಒಂದು ಊಟ ಎಂಟ್ನೂರು ರೂಪಾಯಿ, ಸಾವಿರ ರೂಪಾಯಿ, ಐನೂರು ರೂಪಾಯಿ ಇರ್ತದೆ. ಒಂದು ಇನ್ನೂರು ಮುನ್ನೂರು ಜನನ ಕರೆಸ್ತಾರೆ ಅಂತಂದ್ರೂ ಲೆಕ್ಕ ಹಾಕ್ರಿ ಒಂದ್ ಮೂರ್ನಾಲ್ಕು ಲಕ್ಷ ರೂಪಾಯಿ ಹೋಗ್ಬಿಡ್ತಲ್ಲೇನೆ. ಮತ್ತೆ ಆ ಬಟ್ಟೆಗಳಂತೂ ಐವತ್ತು ಸಾವಿರ ರೂಪಾಯಿ ಇರ್ತದೆ. ಹುಡುಗ ಹುಡುಗಿದ ಒಂದೊಂದು ಡ್ರೆಸ್ಸೇ ಒಂದ್ ಲಕ್ಷ ರೂಪಾಯಿ ಆಗ್ಬಿಡ್ತದೆ. ಈ ಮನೆಯವರೆಲ್ಲ ಮತ್ತೆ ಬಟ್ಟೆ, ಅದಕ್ಕೆ ಎಷ್ಟು ದುಡ್ಡು ವೆಚ್ಚ, ಹೆಚ್ಚು ಕಮ್ಮಿ ಎಲ್ಲ ಎಂಗೇಜ್ಮೆಂಟ್ಗೆ ಐದು ಲಕ್ಷ ಖಾಲಿ ಮಾಡ್ಬಿಡ್ತಾರೆ. ಇನ್ನು ಒಡವೆ ಗಿಡವೆ ಅನ್ಕೊಂಡ್ರೆ, ಬಟ್ಟೆ ಚಪ್ಪಲಿ ಮೇಕಪ್ ಅನ್ಕೊಂಡ್ರೆ ಏಳೆಂಟು ಲಕ್ಷ ರೂಪಾಯಿ ಹತ್ತತ್ರ ಆಸುಪಾಸು ಆಗೋಗ್ಬಿಡ್ತದೆ. ಮತ್ತೆ ಅದಾದ್ಮೇಲೆ ನೋಡ್ರಿ, ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಕರ್ಕೊಂಡು ಹೋಯ್ತಾರೆ ಈಗ ಹುಡುಗ ಹುಡುಗಿನ. ಏನು ಒಂದ್ ಸಾಂಗ್ ರೆಕಾರ್ಡ್ಗೆ ಎಲ್ಲ ಈ ಗೋವಾ, ಬೇರೆ ದುಬಾಯಿ ಎಲ್ಲೆಲ್ಲೋ ಹೋಯ್ತಾ ದುಡ್ಡಿರೋರು ಬಿಡ್ರಿ. ಈಗ ನಮ್ ಲೋಕಲ್ ಚಿಕ್ಕ ಮಟ್ಟಕ್ಕೆ ಹೇಳದ, ಇಲ್ಲಿಲ್ಲೇ ಪಾರ್ಕು ಅಲ್ಲಿ ಇಲ್ಲಿ ರೆಸಾರ್ಟ್ಗಳು ಬುಕ್ ಮಾಡ್ಕೊಂಡು ಅದೆಲ್ಲ ಫೋಟೋ ಶೂಟ್ ಹೋಯ್ತಾರೆ. ಮದುವೆ ಆಗೋದು ಏನಂತಂದ್ರೆ ಹುಡುಗ ಹುಡುಗಿ ಮಖ ನೋಡ್ಬೇಕಾಗಿರೋದು ಹುಡುಗ ಹುಡುಗಿ ಯಾವಾಗ ಅಂತಂದ್ರೆ ದಾ ಹಿಂದಿನ ಕಾಲದಲ್ಲಿ ಧಾರೆ ಮಂಟಪದಲ್ಲಿ ಹಿಂಗ್ ಅಡ್ಡ ಪರದೆ ಎಳೆದಿರೋರು. ಹುಡುಗಿ ಆ ಕಡೆಯಿಂದ ಗೌರಿ ಪೂಜೆ ಮಾಡಿ ಬಂದಿರೋಳು, ಈ ಕಡೆ ಕಾಶಿ ಯಾತ್ರೆಯಿಂದ ಹುಡುಗ ಬಂದಿರೋರು. ಬಟ್ಟೆ ಇಳಿಸ್ದಾಗ ಅದು ಅಕ್ಷತೆ ಎಲ್ಲ ಹಾಕಿದ್ಮೇಲೆ ಅವಾಗ ಮಖ ತೋರಿಸ್ತಿದ್ರು. ಈಗ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋ ಹೆಸರಲ್ಲಿ ಆ ಹುಡುಗ ಹುಡುಗಿನೂ ಫುಲ್ಲು ಏನು ಮುತ್ತು ಕೊಡೋಂಗೆ, ಕೈಯಲ್ಲಿ ಹಿಡ್ಕೊಂಡಂಗೆ, ಎತ್ಕೊಳ್ಳಂಗೆ ಎಲ್ಲಾ ತರದ್ದು ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಅವ್ರ ಇನ್ನೇನಿರ್ತದ ಅವ್ರಲ್ಲಿ ಆಸಕ್ತಿ. ಇನ್ ಮದ್ವೆ ಆದ್ಮೇಲೆ ಎಲ್ಲಾ ತರದ ಭಂಗಿಗಳು ಎಲ್ಲ ಏನು ತೋರಿಕೆಗೆನೆ. ಇದನ್ನೆಲ್ಲಪ್ಪ ಹಾಕ್ತಾರೆ ಅಂತಂದ್ರೆ ಈ ರಿಸೆಪ್ಷನ್ ನಡೆಯೋಕ್ ಮುಂಚೆ ಜನ ಎಲ್ಲ ಬಂದು ಕುತ್ಕೊಂಡಿರ್ತಾರೆ ನೋಡಿ, ಆ ಟೈಮಲ್ಲಿ ಇದನ್ನ ಹಾಕಿ ತೋರಿಸ್ತಾರೆ. ಇಲ್ಲಾಂದ್ರೆ ಎಲ್ಲಾ ರಿಸೆಪ್ಷನ್ ಎಲ್ಲ ಮುಗಿದು ಕೊನೆಯಲ್ಲಿ ಹತ್ತು ಗಂಟೆಗೆ ಹನ್ನೊಂದು ಗಂಟೆ ರಾತ್ರಿಗೆ ಅವಾಗ ಹಾಕಿ ತೋರಿಸ್ತಾರೆ ಈ ಪ್ರೀ ವೆಡ್ಡಿಂಗ್ ಶೂಟು. ಇಲ್ಲ ಮದುವೆಗೆ ಮುಂಚೆನೆ ಇವರು ಸ್ಟೇಟಸ್ಗಳು ಹಾಕೊಳ್ಳೋದಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ. ಅಂದ್ರೆ ಏನ್ ಇನ್ನೊಬ್ಬರಿಗೆ ಮೆಚ್ಚೋದಕ್ಕೋಸ್ಕರನೇ, ಅದೆಲ್ಲಿ ಉಪಯೋಗ ಬರ್ತದೋ ಎಲ್ಲೋ ಗೊತ್ತಿಲ್ಲ. ಈಗ ಮದುವೆಗೆ ಅವಾಗ ಯಾವಾಗನೂ ಒಂದ್ ಎರಡ್ ಸತಿ ಮೂರ್ ಸತಿ ಹಾಕಿದ್ದು ಇನ್ನವ್ರ ಜೀವನ ಪರ್ಯಂತ ಅದನ್ನೆಲ್ಲೂ ಬಳಸಲ್ಲ. ಇದಕ್ಕೆ ಹೆಚ್ಚು ಕಮ್ಮಿ ಎರಡ್ ಲಕ್ಷ ಮೂರ್ ಲಕ್ಷ ರೂಪಾಯಿ ಖರ್ಚಾಗಿರ್ತದೆ ಈ ಪ್ರೀ ವೆಡ್ಡಿಂಗ್ ಶೂಟ್ಗೆನೆ. ಎರಡ್ ಲಕ್ಷ ಮಿನಿಮಮ್ ಖರ್ಚಾಗಿರ್ತದೆ ಬಿಡ್ರಿ. ಎಲ್ಲ ಕಾರ್ಗಳು ಬಾಡಿಗೆ, ರೂಮ್ ಬಾಡಿಗೆ, ಮೇಕಪ್ ಮಾಡೋರ್ ಖರ್ಚು ಎಷ್ಟಾಯ್ತದೆ. ಆದಂತ ನಂತರ ಈಗ ಮದುವೆ ಕಾರ್ಡು, ಆ ಕಾರ್ಡನ್ನ ಏನು ಒಂದು ಕಾರ್ಡು ಐನೂರು ಸಾವಿರ ಮುನ್ನೂರು ನಾನ್ನೂರು ರೂಪಾಯಿ ಗಂಟನೂ ಹೋಯ್ತಾರೆ. ಏಂತ ಕಾರ್ಡ್ ಹೊಡ್ಸೋದು? ಎಲ್ಲಿ ಚೌಟ್ರಿ ಮದುವೆ ನಡೀತಾ ಇದೆ, ಯಾವ ಮುಹೂರ್ತ, ಎಲ್ಲಿ ಅಡ್ರೆಸ್ಸು, ತಂದೆ ತಾಯಿ ಯಾರು, ಇಷ್ಟು ಬೇಕಷ್ಟೇನೆ. ಯಾರನ್ನ ಕೊಟ್ರೆ ಅದನ್ನೇನು ಶೋಕೇಶಲ್ಲಿ ತಿಕ್ತಾರ? ಮದುವೆ ಆಯ್ತಾ ನೋಡಪ್ಪ ಅಂತ ರಾಖಿ ದಿವಸ ಬೆಳಗ್ಗೆ ಕಸಕ್ಕೆ ಹಾಕಿರ್ತಾರೆ. ಆರ್ ತಿಂಗಳಾದ್ಮೇಲೆ ಮರ್ತೆ ಹೋಗ್ಬಿಟ್ಟಿರ್ತಾರೆ ಯಾರ್ಯಾರ ಮದುವೆ ಎಲ್ಲೇನ್ ನಡೆದೈತೆ ಅಂತ. ಒಂದ್ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಕಾರ್ಡ್, ಬಜ್ಜರಿ ಕಾರ್ಡ್ ಇರ್ತದೆ, ಅದನ್ನ ಮಾಡಿಸ್ಕೊಂಡ್ರೆ ಸಾಕು. ಅದು ಬಿಟ್ಟು ಸಾವಿರಾರು ರೂಪಾಯಿ ಕಾರ್ಡು. ಆಮೇಲಿಂದ ನಂತರ ಈ ಚೌಟ್ರಿಗೆ ಬರ್ತಾರೆ. ಚೌಟ್ರಿಗೆ ಬಂದು ಡೆಕೋರೇಷನ್ ಅಂತೂ ಏನು ಇದು ಜೆ ಸಿ ಪಿ ಇಂದ ಇಳಿಸೋದು, ಏನು ಫುಲ್ಲು ಫೈಯರು, ಕ್ಯಾಂಡ್ಲುಗಳು ಇದು ಮಾಡ್ಸೋದು, ಏನು ಹುಡುಗ ಹುಡುಗಿ ಒಳಗ್ ಬರ್ಬೇಕಾದ್ರೆ ಡ್ಯಾನ್ಸ್ಗಳು ಬೇರೆ, ವಿಪರೀತ ಡೆಕೋರೇಷನ್ ಒಂದ್ ಹದಿನೈದು ಲಕ್ಷ ಹತ್ತು ಲಕ್ಷ ಗಂಟ ಖರ್ಚು ಮಾಡ್ತಾರೆ. ಮದುವೆ ಮಂಟಪ ಅಂತಂದ್ರೆ ಆ ಮಂಟಪಕ್ಕೆ ಒಂದ್ ಸ್ವಲ್ಪ ಶೃಂಗಾರ ಮಾಡೋದಷ್ಟೇನೆ, ಅಥವಾ ಒಂದ್ ರಿಸೆಪ್ಷನ್ಗೆ ಒಂದ್ ಎಷ್ಟ್ ಬೇಕೋ ಅಷ್ಟಕ್ಕೆ ಮಟ್ಟಕ್ಕೆ ಮಾಡಿದ್ರೆ ಸಾಕು. ಅದೆಲ್ಲ ಫೋಟೋಗ್ರಫಿಗೋಸ್ಕರನೇ, ಎಲ್ಲ ವಿಡಿಯೋಗ್ರಫಿಗೋಸ್ಕರ ಇನ್ನೊಬ್ರು ಮೆಚ್ಚಕೇನೆ. ಅಲ್ಲಿ ಆಮೇಲಿಂದ ಅದ್ರಲ್ಲಿ ಯಾವ ಹೂವು ಹಾಕೈತೆ, ಇನ್ನೊಂದ್ ಹಾಕೈತೆ, ಮತ್ತೊಂದ್ ಹಾಕೈತೆ, ಎಲ್ಲಾ ವ್ಯರ್ಥನೇ. ಅರ್ಥ ಒಂದ್ ಹತ್ತು ಅವರ್ ಆದ್ಮೇಲೆ ಎದ್ಲೆ ಎತ್ ಕಸಕ್ ಹಾಕತ್ತೆ ತಾನೆ. ಲಕ್ಷಾಂತರ ರೂಪಾಯಿ ಹೂವನು ಅಲ್ಲೂ ಲಾಸು, ಆ ತಂದೆ ತಾಯಿ ಜೇಬು ಕತ್ರಿ. ಚೌಟ್ರಿನೂ ಮಿನಿಮಮ್ ಅಂತ ದೊಡ್ಡ ಚೌಟ್ರಿ ಡೆಕೋರೇಷನ್ಗೆ ಅಂದ್ರೆ ಮಿನಿಮಮ್ ಐದ್ ಲಕ್ಷ ರೂಪಾಯಿ ಶುರು ಆಯ್ತದೆ ಚೌಟ್ರಿ ಪ್ರೈಸೇನೆ. ಎಷ್ಟು ದುಂಡು ವೆಚ್ಚ ನೋಡಿ. ಆಮೇಲಿಂದ ಇನ್ನ ಊಟಕ್ಕೆ ಬಂತು ಅಂತಂದ್ರೆ ಟಿಫನ್ಗೆ ಮೂರ್ನಾಲ್ಕು ತರ ಸ್ವೀಟು, ಏನ್ ಹತ್ತು ಹದಿನೈದು ತರ ಐಟಮ್ಗಳು, ಪೂರಿ, ಇಡ್ಲಿ, ಪೊಂಗಲ್, ಆಳು ಮೂಳು ಅಂತ ಬೇಜಾನ್ ಐಟಮು. ಇನ್ನು ಐಸ್ ಕ್ರೀಮು, ಅದು ಇದು ಊಟ, ಅದೇನ್ ತಿನ್ನಕ್ಕೋ ಇಲ್ವೋ, ಅವ್ರು ಮೂರ್ನಾಲ್ಕು ತರ ರೊಟ್ಟಿ, ದೋಸೆ ಎಲ್ಲ ತಿಂದ್ ತಿಂದ್ ಅರ್ಧ ಒಂದ್ ನಾಲ್ಕೈದು ತುತ್ತು ತಿನ್ನೋದು ಕಸಕ್ಕೆ ಎಸೆಯೋದು ಚೆನ್ನಾಗಿಲ್ಲ ಅಂತ. ಇದೇ ಪದ್ಧತಿ. ಎಷ್ಟು ಕಷ್ಟ ಇದೆ ಊಟಕ್ಕೆ. ತಂದೆ ತಾಯಿ ಪಾಪ ಎಷ್ಟು ಕಷ್ಟ ಬಿದ್ದು ಒಂದೊಂದು ರೂಪಾಯಿ ಜೋಡ್ಸಿ ಎತ್ತಿಕ್ಬಿಟ್ಟು ಮದುವೆ ಮದುವೆ ಮಾಡ್ತಾ ಇರ್ತಾರೆ. ಏನೋ ಅನುಕೂಲವಾಗಿ ದುಡ್ಡಿರೋರು ಇದ್ರೆ ಪರವಾಗಿಲ್ಲ, ಮಕ್ಳು ಆಸೆ ಬೀಳ್ತಾವ್ರ ಅಂತ ಕೆಲವ್ರು ಒಂದ್ ಜಮೀನ ಅಡ ಕೊಟ್ಟಿರ್ತಾರೆ. ಇಲ್ಲ ಅವ್ರು ಸ್ವಂತ ಕಷ್ಟ ಬಿದ್ದು ಹಿಂದಿನ ಕಾಲದಿಂದ ಬಂದಿರೋ ಮನೆಗಳು, ಸೈಟ್ಗಳು ಇದ್ರೆ ಅವನ್ನೆಲ್ಲ ಮಾರ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲ ಒಂದೊಂದ್ ರೂಪಾಯಿ ಎತ್ತಿಕ್ಕಿದ್ದಲ್ಲ ಈ ನಿಮ್ಮ ಮದುವೆ ಅನ್ನೋ ಹೆಸರಲ್ಲಿ ಎಲ್ಲ ನುಣ್ಣು ಖಾಲಿ ಮಾಡ್ಬಿಟ್ಟಿರ್ತೀರ. ಇನ್ ಮ ಒಬ್ರೇ ಮಗಳು ಅಥವಾ ಒಬ್ನೇ ಮಗ ಕೇಳಿದ್ರೆ ಇನ್ನೇನು ನೋಡ್ಬೇಕಲ್ಲ, ಮಾಡ್ಬೇಕಲ್ಲ, ನನ್ಕಿನ್ನ ತುಂಬಾ ಬಡವ ಮಾಡಿರ್ತಾನೆ ಅಂತ ಇನ್ನೊಬ್ಬನ್ ಮೆಚ್ಚೋದಕ್ಕೇನೆ ಯಾರೋ ಕುಟುಂಬದಲ್ಲಿ ಆಗಿರ್ತಾರಲ್ಲ ಮಾಡಿ, ನಾ ಅವ್ರಿಗಿನ್ನ ಇನ್ನ ಚೆನ್ನಾಗ್ ಮಾಡ್ಬೇಕು ಅಂತ ಪೈಪೋಟಿಗೆ ಗುದ್ದಾಟಕ್ಕೆ ಮದುವೆ ಮಾಡಕ್ ಬಂದ್ಬಿಟ್ಟಿದೀವಿ. ಅದೆಲ್ಲ ಇರ್ಲಿ. ಆಮೇಲಿಂದ ನೋಡಿ, ನಾವಿನ್ ರಿಸೆಪ್ಷನ್ಗೆ ಹೋಗೋರು, ಆ ರಿಸೆಪ್ಷನ್ಗೆ ಹೋಗಿ ಅವ್ರು ನಮ್ಗೆ ಏನು ಮಕ್ಕದಲ್ಲಿ ನಗುನೇ ಬರಲ್ಲ, ಆದ್ರೂ ನಾವೇ ಹುಟ್ಟಿಸ್ಕೊಂತೀವಿ ನಗು, ನಾ ಚೆನ್ನಾಗಿದ್ದೀರಾ ಬನ್ನಿ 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 ಅಂತ. ಮತ್ತೆ ನಾಟಕಗಳು ಬೇರೆ ಅಲ್ಲಿ, ಆ ಫೋಟೋ ಬೇರೆ, ಫೋಸ್ಗಳು ಬೇರೆ. ಅದ್ ಯಾವತ್ತೂ ನಾವು <laughs> ನೋಡಲ್ಲ. ಅಲ್ಲಿ ಹೋದವರು ನೋಡ್ತೀವ ಯಾವತ್ತ ಆಲ್ಬಮ್ ಅಲ್ಲಿ ಹೇಳಿ? ಎಲ್ಲೂ ನೋಡಲ್ಲ ನಾವ್ ಅದನ್ನ. ಸುಮ್ನೆ ಫೋಟೋ ಪೋಸ್ಟ್ ಕೊಡೋದು, ಸೆಲ್ಫಿ. ಆ ಆಮೇಲೆ ಇವ್ರು ಬೇರೆ, ನಾವು ಮದುವೆಗೆ ಹೋಗಿದ್ದು ಅಂತ ಸೆಲ್ಫಿ ಹೊಡ್ಕೊಂಡು ಅಲ್ಲಿ ಬೇರೆ ಸ್ಟೇ ರೀಲ್ಸ್ ಸ್ಟೇಟಸ್ ಎಲ್ಲ ವಾಟ್ಸಪ್ ಅಲ್ಲಿ ಹಾಕೋದು. ಇನ್ನು ಅಲ್ಲಿಂದ ಬಂತು ಅಂತಂದ್ರೆ ಮತ್ತೆ ಇನ್ರ ನೈಟ್ ಎಲ್ಲ ಅರ್ಶಿನ ಶಾಸ್ತ್ರ, ಅಲ್ಲೇನು ಹೆಣ್ಮಕ್ಳು ಅವ್ರ ಶಾಸ್ತ್ರಕ್ಕೆ ಬರ್ಲಿಲ್ಲ, ಇವ್ರ ಶಾಸ್ತ್ರಕ್ಕೆ ಬರ್ಲಿಲ್ಲ, ನಮ್ ಶಾಸ್ತ್ರ ಹಿಂಗಲ್ಲ ಹಿಂಗಲ್ಲ ಅಂತ ಮತ್ತೆ ಅಲ್ಲಿ ಜಗಳ ಆ, ಕಾಪರ್ಯಗಳು. ಆ ಶಾಸ್ತ್ರಕ್ಕೆ ಇಕ್ಕೋ ಸಾಮಾನುಗಳೆಲ್ಲ ಬೆಳ್ಳಿದೇ ಆಗಿರ್ಬೇಕು, ಹಿತ್ತಾಳೆ ಪತ್ತಾಳೆದಾಗಲ್ಲ. ಪೈಪೋಟಿ ಬೇರೆ ಅದ್ರಲ್ಲೂ. ಹುಡುಗಿ ಮನೆಯವ್ರದ್ದು ಬೆಳ್ಳಿಲ್ ತಂದ್ಬಿಡೋರೆ, ನಾವು ಬೆಳ್ಳಿಲ್ ಅಂತ ತರೋದು. ಮೊದ್ಲೇ ಮಾತಾಡ್ಕೊಂಡ್ಬಿಟ್ಟಿರ್ತಾರಲ್ಲ ಬೀಗ್ತೀರ ಅವ್ರು ಇವ್ರು, ಬೆಳ್ಳಿದ್ ಬೇಕು ಅಂತ ಕುತ್ಕೊಂತಾರೆ ಈಗ ಅಷ್ಟೊತ್ತಲ್ಲಿ. ಹಾ ಹಿತ್ತಾಳೆದ್ ಬೇಡ ಅಂತಾರೆ. ಎಷ್ಟೆಲ್ಲ ಆಡಂಬರಗಳು ಯಪ್ಪ. ಪುದೀತಿ ಅಂದ್ರೆ ಪುದೀತಿ, ಜಗಳ ರಾಧಾಂತರ ನಡೀತಾ ಇರ್ತದ ರಾತ್ರಿ ಎಲ್ಲ. ಯಾ ಆಮೇಲಿಂದ ಅಷ್ಟೊತ್ತಲ್ಲಿ ಭಟ್ರಿಗೆ ಕಾಫಿ ಟೀ, ಅಷ್ಟೊತ್ತಲ್ಲಿ ನೋಡ್ರಿ ಎರಡು ಗಂಟೆ ಒಂದ್ ಗಂಟೆಲಿ ಕಾಫಿ ಟೀ, ದೇಹ ಏನಾಗಲ್ಲ. ಅದಾದ್ಮೇಲೆ ಮತ್ತೆ ಬೆಳಗ್ಗೆಗೆ ದಾರೆಗೆ ಮತ್ತೆ ಅವ್ರ ಬಟ್ಟೆಗಳು ಒಡವೆಗಳು ಎಷ್ಟು ಖರ್ಚು ವ್ಯ- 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 ವ್ಯರ್ಥ ಮತ್ತೇನೆ. ಅಲ್ಲಿಂದ ಮತ್ತೆ ಹುಡುಗನ್ ಬಂದಾಗ ಮತ್ತೆ ಏನು ವ- ಒಡವೆ ಉಂಗುರಗಳು ವಾಚು ಅದು ಇದು ಅಂತ ಹುಡುಗಿಗೂ ಮತ್ತೆ ಮೇಕಪ್ಪು. ಇವರು ಏನು ಕೃತಕವಾಗಿ ಹೆಂಗಿದ್ದ ಹೆಂಗಿದ್ರು ಹಂಗೆ ಮಾಡಿಸ್ಕೊಂಡ್ರೆ ಪರವಾಗಿಲ್ಲ, ಮದುವೆಗೆ ಏನೋ ಮೇಲ್ ಮೇಲ್ ಸ್ವಲ್ಪ ಮೇಕಪ್ ಮಾಡ್ಕೊಂಡು ಮೂವತ್ ಸಾವಿರ ನಲ್ವತ್ ಸಾವಿರ ಐವತ್ ಸಾವಿರ ಟ್ರೆಡಿಷನಲ್ ಮೇಕಪ್. ಆಮೇಲೆ ನೈಟ್ ರಿಸೆಪ್ಷನ್ಗೆ ಅದು ಯಾವ್ದಾವ್ದೋ ಕ್ಯಾಂಡಿಡೇಟ್ ಮೇಕಪ್ ಅಂತ ಎಷ್ಟೊಂದು ಹೆಸರುಗಳಿದೆ ಬಿಡಿ ಅದಕ್ಕಂತೂ. ಆ ಹೇರ್ ಸ್ಟೈಲ್ ಅವ್ರಿಗೆಲ್ಲ ಮಿನಿಮಮ್ ಅಂದ್ರೆ ಒಂದು ಹುಡುಗಿಗೆ ಮದುವೆಗೆ ಮೇಕಪ್ ಮುಗಿಸೋಷ್ಟ್ರಲ್ಲಿ ಐವತ್ ಸಾವಿರ ರೂಪಾಯಿ ಹೋಗ್ಬಿಟ್ಟಿರ್ತದೆ, ಎಪ್ಪತ್ ಸಾವಿರ ರೂಪಾಯಿ ಆಸುಪಾಸು ಆಗ್ಬಿಡ್ತದೆ. ಇನ್ನ ಬಟ್ಟೆ ಸೀರೆ ಅದೆಲ್ಲ ಬ್ಲೌಸ್ ರೇಟ್ ಎಲ್ಲ ನೋಡ್ಬಿಟ್ರೆ ಒಂದ್ ಸತಿ ಅವತ್ತಿನ ದಿವಸ ರಿಸೆಪ್ಷನ್ಗೆ ಹಾಕೊಂಡಿದ್ದೋ ದಾರೆಗೆ ಹಾಕೊಂಡಿದ್ದೋ ಅಥವಾ ಎಂಗೇಜ್ಮೆಂಟ್ ಹಾಕೊಂಡಿದ್ ಬಟ್ಟೆ ಅದನ್ನ ಎತ್ತಿ ಬೀರಿಲಿ ಇಕ್ಕಿದ್ರು ಅಂದ್ರೆ ಇನ್ ಇನ್ ನಾನ್ ಪ್ರಪ ಇನ್ ಯಾವತ್ತೂ ಅದನ್ನ ತೆಗೆದು ಆಚೆ ಕಡೆ ಮೈ ಮೇಲೆ ಹಾಕೊಳ್ಳಲ್ಲ ಇವರು. ಅದಕ್ಕೆಲ್ಲ ಲಕ್ಷಾಂತರ ರೂಪಾಯಿ ದುಡ್ಡು ದಂಡ. ನೋಡಿ ಹೆಂಗ್ ಎಷ್ಟು ಯಾವ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ. ಇನ್ನ ವಿಡಿಯೋಗ್ರಾಫರ್ಗಳು ಅವರು ಇವ್ರಿಗಂತೂ ಎಲ್ಲ ಒಂದ್ ಎಷ್ಟು ನಾಲ್ಕು ಲಕ್ಷ ಐದ್ ಲಕ್ಷ ಮೂರ್ ಲಕ್ಷ ಆಸುಪಾಸು ಆಗ್ಬಿಡ್ತದೆ. ಅದೆಲ್ಲ ಒಂದ್ ಸತಿ ಮದುವೆ ಆಲ್ಬಮ್ ನೋಡಿ ಒಂದ್ ಎರಡು ಒಂದ್ ತಿಂಗಳು ಅಲ್ಲಿ ಇಲ್ಲಿ ಓಡಾಡ್ತದೆ ಮದುವೆ ನೋಡಿ. ಇನ್ ಮತ್ತೆ ಬೀರು ಮೇಲೆ ಇಕ್ಕದ ಅಂದ್ರೆ ಇಲ್ಲೆಲ್ಲ ಮನೆ ಇದ್ರ ಮೇಲೆಲ್ಲ ಅಟ್ಟದ ಮೇಲೆ ಹಾಕ್ತಾ ಅಂತಂದ್ರೆ ಆ ಪೆನ್ ಡ್ರೈವ್ನೆಲ್ಲ ಡ್ರಾಯರ್ ಅಲ್ಲಿ ಬಿಸಾಕ್ತಾ ಅಂದ್ರೆ ಇನ್ ಯಾವತ್ತೂ ಅದನ್ನ ತೆಗೆದು ನೋಡೋದೇ ಇಲ್ಲ. ಇಷ್ಟೊಂದಕ್ಕೆಲ್ಲ ಎಷ್ಟು ಖರ್ಚಾಯ್ತದೆ ಅಂದ್ರೆ ಇಪ್ಪತ್ ಲಕ್ಷ ಮೂವತ್ ಲಕ್ಷ ಆಸುಪಾಸು ಕಡು ಬಡವ್ರು ಮೀಡಿಯಂ ಮಧ್ಯವರ್ತಿಗೆ ಮದುವೆ ಮಾಡಿದ್ರು. ಇನ್ ತುಂಬಾ ಬಡತನದಲ್ಲಿ ಮಾಡ್ತೀವಿ ಅಂದ್ರೆ ಹನ್ನೆರಡು ಲಕ್ಷ ರೂಪಾಯಿ ಅದ್ ಆಸುಪಾಸು ಆಗ್ಬಿಡ್ತದೆ. ನೋಡಿ ಇದೇ ಹತ್ತು ಹನ್ನೆರಡು ಲಕ್ಷ ರೂಪಾಯಿನೇನೆ ಸಿಂಪಲ್ ಆಗಿ ಎಲ್ಲ ನಾವು ನಮ್ಮ ಮನೆ ಹತ್ರದಲ್ಲಿರೋ ದೇವಸ್ಥಾನದಲ್ಲಿ ಎಲ್ಲ ಮದುವೆ ಮಾಡ್ಕೊಂಡು ನಿಯರ್ ಬೈ ಎಲ್ಲನ ಸುಮ್ನೆ ಒಂದು ರಿಸೆಪ್ಷನ್ ತರ ಚಿಕ್ಕದ್ ಪಾರ್ಟಿ ಅಲ್ಲ ಒಂದ್ ಮುನ್ನೂರ್ ನಾನ್ನೂರು ರೂಪಾಯಿ ಊಟ ಇದೆ ಅಲ್ಲಿ ಕರ್ಸಿ ಮದುವೆ ಮಾಡಿದ್ರೆ ಅಮ್ಮಮ್ಮ ಅಂದ್ರೆ ಎರಡ್ ಲಕ್ಷ ಒಂದು ಮೂರ್ ಲಕ್ಷ ರೂಪಾಯಿ ಮುಗಿಸ್ಬೋದು. ನೋಡಿ ಎಲ್ಲಾರ್ಗೂ ಬಟ್ಟೆ ತೆಗಿಲೇಬೇಕು ಅಂತ ತೆಗಿಯೋದು ಎಷ್ಟು ಪದೀತಿ. ಇವ್ರನ್ನಂತೂ ಇವ್ರು ಒಂದು ತಿಂಗಳಾಗ್ಬಿಡ್ತದೆ ಇವ್ರಿಗೆಲ್ಲ ಮನೇಲಿರೋರ್ಗೆಲ್ಲ ಇವ್ರಿಗೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಒಪ್ಕೊಳಕ್ಕೆ. ಅದೇನು ಮ್ಯಾಚಿಂಗ್ ಯಾರನ್ನ ಬಂದು ತಗೊಂಡಿದ್ರು ಬಟ್ಟೆ, ಇದಕ್ಕೆ ಈ ಮೇಕಪ್ ಈ ಚಪ್ಪಲಿ ಮ್ಯಾಚ್ ಆಗ್ಲಿಲ್ಲ, ಈ ವಾಲೆ ಈ ಡ್ರೆಸ್ ಮ್ಯಾಚ್ ಆಗ್ಲಿಲ್ಲ ಅಂದ್ರೆ ಮತ್ತೆ ಹತ್ಕೊಂಡ್ ಕುತ್ಕೊಳ್ಳೋದು, ಅಯ್ಯೋ ಮ್ಯಾಚ್ ಆಗ್ಲಿಲ್ವಲ್ಲ ಅಂತ ಮತ್ತೆ ಬದಲಾಯಿಸ ಕರ್ಕೊಂಡು ಹೋಗೋದು. ಮನೇಲಿರೋ ಹುಡುಗರಿಗೆಲ್ಲ ಸಮಸ್ಯೆ ಕೊಡೋದು, ಅಪ್ಪ ಅಮ್ಮನ್ಗೆಲ್ಲ ಸಮಸ್ಯೆ ಕೊಡೋದು. ಇವ್ರು ಇವ್ರೆಲ್ಲ ಮಾಡೋ ಅಷ್ಟ್ರಲ್ಲಿ ಒಂದ್ ಎರಡು ತಿಂಗಳು ಮುಂಚೆನೆ ಶುರು ಆಗ್ಬಿಟ್ಬಿಟ್ಟಿರ್ತದೆ. ಮದ್ವೆ ಏಂತಕ್ ಮಾಡ್ತಾರೆ ಅನ್ನೋದು ಮೂಲ ಅದನ್ನೇ ತಿಳ್ಕೊಂಡಿಲ್ಲ ಇವರು.
ಎಷ್ಟು ರಾಂತ ರಾಪ ಅಂತ ಮಾಡಿ ತಂದಿಟ್ಟಿದ್ದಾರೆ ಈ ಮದುವೆಯನ್ನ. ಇದಕ್ಕೆ ಇದಕ್ಕೆಲ್ಲ ಯಾರು ಉದ್ಧಾರ ಆಯ್ತಾರೆ ಅಂತಂದ್ರೆ ನೋಡಿ, ಮದುವೆಯಲ್ಲಿರೋ ಚೌಟ್ರಿ ಓನರ್ ಚೆನ್ನಾಗಿ ಉದ್ಧಾರ ಆಯ್ತಾನೆ, ಕ್ಯಾಮ್ರಾಮ್ಯಾನು, ಆಮೇಲಿಂದ ಡೆಕೋರೇಷನ್ ಒಪ್ಕೊಳ್ಳೋರು, ಈ ಅಡಿಗೆ ಭಟ್ರು, ಇವ್ರು ಚೆನ್ನಾಗಿ ಉದ್ಧಾರ ಆಯ್ತಾರೆ ನೋಡಿ. ನಿಮ್ಮ ಅಪ್ಪ ಅಮ್ಮ ಏನಿರ್ತಾರೆ ಅವ್ರ ಜೀವನ ಪರ್ಯಂತ ದುಡಿದಿದ್ದು ಹತ್ತು ವರ್ಷ ಇಪ್ಪತ್ತು ವರ್ಷ, ನೀವು ಓದೋದಕ್ಕೂ ಅಷ್ಟೊಂದು ಸಾಲ ಮಾಡಿರ್ತಾರೆ, ಕಷ್ಟ ಬಿದ್ದಿರ್ತಾರೆ. ಮತ್ತೆ ಇದನ್ನೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆನೆ ಏನೋ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಮುಂದುವರ್ಕೊಂಡಿದ್ರೆ ಪರವಾಗಿಲ್ಲ. ಆದ್ರೆ ಜಗಳರಾದಂತ ಮಾಡ್ಕೊಂಡು ಆರ್ ತಿಂಗಳು ಮೂರ್ ತಿಂಗಳು ಮನೆಗಳು ಬಂದ್ರೆ ಅವ್ರ ಜೀವನನೇ ಸರ್ವನಾಶ ಆಗೋಯ್ತದೆ ತಂದೆ ತಾಯಿಗಳ್ದು. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡು ಯುವಕರುಗಳು ಇಂಥ ಆಡಂಬರ ಮದುವೆಗಳಿಗೆಲ್ಲ ಹೋಗ್ತೀರಾ, ಇದ್ದಿದ್ರಲ್ಲಿ ಸರಳವಾಗಿ ಇಂಥ ಬಜೆಟ್ ದಾಟಬಾರ್ದು ಅಂತ ಇಟ್ಕೊಂಡು ನಿಮ್ ಶಕ್ತಿ ಅನುಸಾರ ಸಾಲ ಮಾಡಿದಿರ ಮದುವೆ ಆಗೋದ್ ಕಲೀರಿ. ಅದೇ ಐದ್ ಲಕ್ಷ ರೂಪಾಯಿ ಅಥವಾ ಹತ್ತು ಲಕ್ಷ ರೂಪಾಯಿ ನೀವು ಮಾಡ್ ಮಾಡ್ತಾ ಇದ್ದೀರಾ ಸಾಲ ಅಂತಂದ್ರೆ ಅದಕ್ಕೆ ಇ ಎಂ ಐ ಎಷ್ಟಾಯ್ತದೆ ಹೇಳಿ ನೀವೇ ಹೇಳಿ. ತಿಂಗಳ ತಿಂಗಳ ಒಂದ್ ಇಪ್ಪತ್ ಇಪ್ಪತ್ತು ಸಾವಿರ ರೂಪಾಯಿ ಇ ಎಂ ಐ ಕಟ್ತಿದ್ದೀರಾ ಅಂದ್ರೆ ಅದೇ ಇಪ್ಪತ್ತು ಸಾವಿರ ರೂಪಾಯಿ ನೀವು ಎತ್ತಿಟ್ಕೊಂಡು ಹತ್ತತ್ತು ಸಾವಿರ ರೂಪಾಯಿ ನೀವು ಬ್ಯಾಂಕ್ ಸೇವಿಂಗ್ ಹಾಕೊಂಡು ನೀನ್ ಹತ್ತು ಸಾವಿರ ರೂಪಾಯಿ ಗಂಡ ಹೆಂಡತಿ ಏನು ತಿಂಗಳು ತಿಂಗಳು ಎಲ್ಲ ಪಿಕ್ನಿಕ್ ಹೋಗ್ಬೋದಲ್ಲ, ಒಂದ್ ಎರಡು ದಿವಸ ಪ್ರವಾಸಕ್ಕೆ ಹೋಗ್ಬೋದಲ್ವಾ? ಬೇಡ, ಒಂದ್ ಐವತ್ ಸಾವಿರ ರೂಪಾಯಿ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ತಕೊಂಡ್ರು ವಿದೇಶಕ್ಕೆ ಪ್ರವಾಸಕ್ಕೆ ಹೋಗಿ ಬರ್ಬೋದಲ್ವಾ? ಅಲ್ವಾ? ಈಗ ನೋಡಿ, ಆ ಸಾಲ ಎಲ್ಲ ತೀರಕ್ಕೆ ಐದು ವರ್ಷ ಬೇಕು. ಐದು ವರ್ಷದಲ್ಲಿ ಮಕ್ಳು ಫೀಸು, ಮಕ್ಳು ಇಕ್ಳು ಆಯ್ತು, ಹಾಸ್ಪಿಟ್ಲ್ ಇದೆ, ಎಷ್ಟು ಮತ್ತೆ ಸಾಲ ಸಾಲ ಆಯ್ತಾನೆ ಇರ್ತದೆ. ಇದನ್ನೆಲ್ಲ ನೀವು ಚಿಂತನೆ ಮಾಡ್ಬೇಕು. ದುಡ್ಡು ಏನು ಒಂದ್ ದಿವಸ ಕರಗಿಸೋದು ತುಂಬಾ ಸುಲಭವಾಗಿ ಕರ್ಗೋಗ್ಬಿಡ್ತದೆ ಮದುವೆನಲ್ಲಿ, ಆದ್ರೆ ಮತ್ತೆ ಅದನ್ನ ಕೂಡಿಸ್ಬೇಕು ಅಂದ್ರೆ ಎಷ್ಟು ಕಷ್ಟ. ಏನೋ ಕೋಟ್ಯಾಧೀಶರು ಇದ್ರೆ ಅವ್ರ ಬಗ್ಗೆ ನಾವು ಮಾತಾಡ್ತಿಲ್ಲ, ಅವ್ರು ಹೋಗ್ಲಿ ಮಾಡ್ಕೊಂಡು ಹೆಂಗಾನ. ನಾವು ಬಡವ್ರ ಮನೆಯವ್ರು, ನಾವು ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಇನ್ಮೇಲಾದ್ರೂ ಒಳ್ಳೆ ರೀತಿನಲ್ಲಿ ಮದುವೆಗಳಾಗೋದನ್ನ, ಸರಳವಾಗಿ ಮದುವೆ ಆಗೋದನ್ನ ಪಾಲಿಸ್ಬೇಕು. ನಮ್ಮ ಹಿರಿಯರೆಲ್ಲ ಎಷ್ಟು ಚೆನ್ನಾಗಿ ಮದುವೆಗಳಾಯ್ತಿರ ಅದನ್ನೆಲ್ಲ ನೋಡಿ ಗಮನಿಸಿ ನಿಮ್ ಶಕ್ತಿ ಅನುಸಾರ ಜಾಸ್ತಿ ಖರ್ಚು ಮಾಡದಿರಂಗೆ ಕಮ್ಮಿ ಬಜೆಟ್ ಅಲ್ಲಿ ನಿಮ್ ಶಕ್ತಿ ಅನುಸಾರ ಸಾಲ ಮಾಡದಿರೋ ಮದುವೆಗಳಾಗ್ಬೇಕು ಅನ್ನೋದಕ್ಕೆ ಇಷ್ಟ ಪಡ್ತೀನಿ. ನೋಡಿ, ಅಜ್ಞಾನದಿಂದ ಹೋಗ್ಬೇಡಿ, ಇನ್ನೊಬ್ರನ್ನ ಮೆಚ್ಚೋದಕ್ಕೆ ಯಾವತ್ತೂ ಹೋಗ್ಬೇಡಿ. ಅವ್ರು ಯಾರು ಸಹ ಬಂದು ಮದುವೆ ಆದ್ಮೇಲೆ ನೀವು ಹೆಂಗ್ ಸಂಸಾರ ಮಾಡ್ತಿದ್ಯಾ ಅಂತ ಯಾವತ್ತೂ ಕೇಳಲ್ಲ. ಮದುವೆಗೆ ಬಂದ್ರು ಹೋದ್ರು, ಯಾರ್ ಮದುವೆಗೆ ಹೋಗಿದ್ದು ಅಂತ ಆರ್ ತಿಂಗಳಾದ್ಮೇಲೆ ಮರ್ತೇ ಹೋಗಿರ್ತಾರೆ. ಏನ್ ತಿಂದಿರ್ತಾರೆ ಅನ್ನೋದು ಬೆಳಿಗ್ಗೆ ಮರ್ತೋಗ್ಬಿಟ್ಟಿರ್ತಾರೆ. ಇನ್ನ ಬೈಕೊಂಡು ಹೋಗಿರ್ತಾರೆ, ಅಯ್ಯೋ ಅದೆಲ್ಲ ಮಾಡ್ಸೋರು, ಸೋಡಾ ಹಾಕಿರ್ಲಿಲ್ಲ, ಜ್ಯೂಸ್ ಇಕ್ಕಿರ್ಲಿಲ್ಲ, ಬೀಡೆ ಹಾಕಿರ್ಲಿಲ್ಲ, ಬಾಳೆಹಣ್ಣು ಇಕ್ಕಿರ್ಲಿಲ್ಲ, ಹತ್ಕೊಳ್ತಾಗಿತ್ತು ಕೊಳ್ತಾಗಿತ್ತು, ಇಂಥ ಜನನೇ ಆಗೋಗ್ಬಿಟ್ಟವ್ರೆ. ನೋಡಿ, ನೀವ್ ಹೆಂಗೇ ಇದ್ರು ಏನೇ ಇದ್ರು ನಿಮ್ ವ್ಯಕ್ತಿತ್ವ ನೋಡಿ ಬರುವಂತವ್ರನ್ನ ಕರಿಬೇಕು ಮದುವೆಗೆ. ಅಂತವ್ರೆಲ್ಲ ಹುಡುಕರು ಐವತ್ ಜನನೂ ಸಿಗಲ್ಲ. ಅವ್ರು ನಿಜವಾಗಿ ಬಂದು ಆಶೀರ್ವಾದ ಮಾಡೋದು ನಿಮ್ ಮದ್ವೆಲಿ. ಇವ್ರನ್ನೆಲ್ಲ ತೋರಿಕೆ ಕರ್ಸಿರ್ತೀರಾ, ಅವ್ರು ಬಂದು ನಿಮ್ಮನ್ ಬಿಲ್ಡಪ್ ಕೊಡೋದಕ್ಕೆ ಅಲ್ಲಿ ಬರೋ ಹೆಂಗಸರುಗಳೆಲ್ಲ ಮಾತಾಡ್ಕೊಳೋದು, ಅವ್ರ ಅವ್ರ ಬಟ್ಟೆ ಹೆಂಗಿದೆ, ಇವ್ರ ಬಟ್ಟೆ ಹೆಂಗಿದೆ ಅಂತ ಮಾತಾಡ್ಕೊಳ್ಳೋದೇನೆ. ಅವ್ರ ತಾವಿರೋ ಚೈನ್ ಹೆಂಗಿದೆ, ಇವ್ರ ತಾವ್ ಹೆಂಗಿರೋ ಚೈನ್ ಇದೆ. ಅಲ್ಲಿ ಮೈನ್ ಬರ್ಬೇ ಬಂದು ವಧುವರವ್ರಿಗೆ ಆಶೀರ್ವಾದ ಮಾಡಿ ಅವ್ರು ಇರೋಷ್ಟು ಕಾಲ ಚೆನ್ನಾಗಿ ಬಾಳ್ ಬದುಕ್ಬೇಕು ಅಂತ ಆಶೀರ್ವಾದ ಮಾಡಕ್ ಬರ್ಬೇಕಾಗಿರೋದು. ಇವ್ರು ಅದನ್ ಮಾಡೋದಿಲ್ಲ. ಅವ್ರು ಇವ್ರು ಬೈಕೊಂಡು ಓಡಾಡೋದು, ಅವ್ರು ಇವ್ರಿಗೆಲ್ಲನ ಮೆಸ್ಸೋದಕ್ಕೆ ಅವ್ರ ಮೇಲೆ ಇವ್ರು ಚಾಡಿ ಹೇಳ್ಕೊಂಡು ಅದಕ್ಕೆ ಓಡಾಡೋದಕ್ಕೆ ಬಂದಿರ್ತಾರೆ. ನೋಡಿ, ಮದ್ವೆ ಆಗೋದು ಎಂತಕ್ಕೆ ಅಂತಂದ್ರೆ ಒಂದು ಹುಡುಗ ಹುಡುಗಿನ ಕುಟುಂಬನ ಸೇರಿಸಿ ಅವ್ರನ್ನ ಮುಂದಿನ ಸಂತತಿ ಮುಂದೆ ಬೆಳೆಸ್ಬೇಕು ಅನ್ನೋದು ಅಷ್ಟೇನೆ ಮದ್ವೆ ಹಿಂದೆ ಇರೋ ಉದ್ದೇಶ. ಅಂದ್ರೆ ಲೈಸೆನ್ಸ್, ಹುಡುಗ ಹುಡುಗಿಗೆ ಲೈಸೆನ್ಸ್ ಕೊಟ್ಟು ಸಂಸಾರ ಮಾಡ್ರಪ್ಪ ನೀವು ಇನ್ಮೇಲೆ ಒಂದಾಗಿ ನಾನು ತಂದೆ ತಾಯಿ ನನ್ನ ವಯಸ್ಸಾಗಿದೆ, ನನ್ನ ಮಗಳನ್ನ ನಿನಗೆ ಒಪ್ಸ್ತಾ ಇದೀನಪ್ಪ ಅಂತ. ಹುಡುಗಂಗೆ ತಂದೆ ತಾಯಿ ನಮ್ ವಯಸ್ಸಾಗೈತಪ್ಪ, ಇನ್ಮೇಲೆ ನೀನ್ ಸಂಸಾರ ಮಾಡು, ಮನೆಗೆ ಮತ್ತೆ ನಮ್ಮ ಮುಂದಿನ ಜನರೇಷನ್ ಮುಂದುವರಿಸ್ರಿ, ನೀವು ಸಂತಾನೋತ್ಪತ್ತಿ ಮಾಡ್ರಿ ಅಂತ ಹೇಳೋದಕ್ಕೋಸ್ಕರ ಈ ಮದುವೆ ಇರೋದಷ್ಟೇನೆ, ಇನ್ನೇನು ಬೇರೆ ಅಲ್ಲ. ಇದೆಲ್ಲ ವೇಸ್ಟು, ನೀವೇನ್ ಮಾಡ್ಕೊಂತಿದ್ದೀರ ಎಲ್ಲಾನು. ಸರಳವಾಗಿ ಮದುವೆ ಆಗಿ ಆರೋಗ್ಯಕರವಾದ ಕುಟುಂಬಗಳು ಮುಂದಾಗ್ಬೇಕು. ಸಾಲ ಸೋಲ ಮಾಡಿ ತಂದೆ ತಾಯಿ ತುಂಬಾ ಕಷ್ಟಕ್ಕೆ ಸಿಲುಕಂತ ಇದಾರೆ. ನಿಮ್ ಬಾಯಿ ಬಿಟ್ಟವ್ರು ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ. ಈ ಮುಖಾಂತರ ನಾನು ನಿಮ್ಗೆ ಹೇಳಿದ್ದೀನಿ, ಈ ತರ ಏನಾರ ಇತ್ತು ಅಂದ್ರೆ ನಿಮ್ ಕುಟುಂಬದ ಆಸುಪಾಸಲ್ಲಿ ಯಾರು ಹಿಂಗ ತರ ಇತ್ತು ಅಂದ್ರೆ ಈ ವಿಡಿಯೋನ ಅವ್ರಿಗೆ ಕಳಿಸ್ಕೊಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾರ ಮನ್ಸು ನೋಯಿಸ್ಬೇಕು ಅನ್ನೋ ಉದ್ದೇಶ ಅಲ್ಲ, ಜನಗಳು ಜಾಗೃತಿ ಆಗ್ಬೇಕು, ಎಲ್ಲ ತಿಳ್ಕೊಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.